ಹ್ಞೂ, ನಾವೇ ಹೋಗಿ ಕೊಡ್ತೀವಿ ಮನವಿ ಪತ್ರನ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗಿ ಕೊಡ್ತೀವಿ, ರಾಜ್ಯಾಧ್ಯಕ್ಷರಿಗೆ ಕೊಡ್ತೀವಿ, ಡಿ ಕೆ ಸಾಹೇಬ್ರಿಗೆ.
ರಾಜ್ಯಾಧ್ಯಕ್ಷರು ಇವರು ಡಿ ಕೆ ಸಾಹೇಬ್.
ನಮಗೆ ನಾವೇ ತಿಳ್ಕೊಂಡು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಬಂದರೆ ಯಾಕಾಗತ್ತೆ?
ನೈತಿಕತೆ ಹೊತ್ತು ರಾಜೀನಾಮೆ ಕೇಳ್ತಾರೆ ಬಿಟ್ರೆ ಒತ್ತಾಯ ಏನು ಮಾಡ್ತಾ ಇಲ್ಲ.
ಕೊಡಬೇಕು ಅವನು.
ಅವ್ರ ನೈತಿಕತೆ ಹೊಣೆ ಹೊತ್ತು ಅವ್ರು ರಾಜೀನಾಮೆ ಕೊಡ್ಲಿ ಅಂತ ಹೇಳ್ತಾರೆ ಅಷ್ಟೇ.
ಕೊಟ್ಟಿರೋರು ಈಗ ಸುಮ್ರ ಈಗ ಡಿ ಕೆ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರನ್ನವ್ರು ರಾಜೀನಾಮೆ ಕೇಳಿಲ್ಲ, ಬರೆದು ಬಿಸಾಕ್ಬೋದಾಯ್ತು, ಅಲ್ಲೇ ಬರ್ದಿದ್ದು ಲೆಟರ್ ಕಳಿಸ್ಬೋದಾಯ್ತು. ಸಿದ್ದರಾ ನಾನು ಹೇಳ್ತಾ ಇರೋದು ಮರಿಗೌಡ್ರೆ, ಅವ್ರಿಗೆ ಅವರೇ ಸ್ವಂತ ಈ ಹುದ್ದೆ ನನಗೆ ಬೇಡ ಅಂತ ಕೊಟ್ಟು ಮನೆಗೆ ಬರಬೇಕು. ಅದು ಮನಸ್ಸಿನ ಗುಣಗಳು. ಇಷ್ಟೆಲ್ಲ ಕಿಚ್ಚತ್ತಿಸಿ ನ್ಯಾಯವಾಗಿ ಬದುಕ್ತಿದಂಥವ್ರನ್ನ ಎಲ್ಲ ಬೀದಿಗೆ ಎಳೆಯುವಂಥ ಕೆಲಸಗಳನ್ನು ನಾವು ಮಾಡಬಾರ್ದು. ಅಲ್ಲ, ನಾನು ಹೇಳ್ತಾ ಇರೋದು ಏನು ಉದ್ದೇಶ ಅಂದರೆ, ಜಿ ಟಿ ದೇವೇಗೌಡರು ಮೈಮೂಲ್ ಅಧ್ಯಕ್ಷನ ಎ ಪಿ ಎಮ್ ಸಿ ಅಧ್ಯಕ್ಷನ ಮಾಡಿದರು. ಅವ್ರಿಗೆ ನಾವು ಕಳಂಕ ಥರ ಅಂತ ಕೆಲಸವನ್ನು ನಾನು ಅಧ್ಯಕ್ಷರಾಗಿ ಎರಡೆರಡು ವರ್ಷ ಆಡಳಿತ ಮಾಡಿದ್ದೀನಿ, ನಾನು ಮಾಡಿಲ್ಲ. ಇವರು ಒಬ್ಬರು ಮೂಡ ಅಧ್ಯಕ್ಷನಾಗಿ ಇವನೇ ಪವರ್ ಇದೆ, ಎಲ್ಲ ಪವರು ಮೂಡ ಅಧ್ಯಕ್ಷರಿಗೆ, ಅದನ್ನು ಉಪಯೋಗಿಸ್ಕೊಳ್ಳೋಂಥ ಯಾರ್ಯಾರ ಮಾತನ್ನ ಕೇಳ್ಕೊಂಡು ದಾರಿ ತಪ್ಪೋದು ಯಾಕೆ ಬೇಕಾಗಿತ್ತು ಈ ಮರಿಗೌಡ್ರಿಗೆ ಅನ್ನೋ ಮಾತನ್ನ ನಾನು ಹೇಳ್ತಾ ಇರೋದು. ಈ ಈ ವಿಚಾರನ ನೀವು ಹಂಗೆ ತಿರ್ಸ್ಕೋಬೇಡಿ, ನಾನು ಹಿಂಗೆ ಹೇಳ್ತಾ ಇರೋದು.
ಸಿದ್ದರಾಮಯ್ಯನವರು ಎಡವಟ್ ಮಾಡ್ಕೊಂಡ್ರ ಮರಿಗೌಡ್ರಂತ ವ್ಯಕ್ತಿಗೆ ಮೂಡ ಅಧ್ಯಕ್ಷ ಸ್ಥಾನ ಕೊಟ್ಟು ಸಿದ್ದರಾಮಯ್ಯನವರು ಎಡವಟ್ ಮಾಡ್ಕೊಂಡ್ರ
ಯಾರು ಸಿದ್ದರಾಮಯ್ಯನವ್ರು ಯಾಕೆ ಎಡವಟ್ಟು ಮಾಡ್ಕೋತಾರೆ?
ಅವ್ರ ಅಧ್ಯಕ್ಷ.
ಸಿದ್ದರಾಮಯ್ಯನವ್ರ ಹೆಸರಲ್ಲಿ ಸೈಟ್ ಕೊಟ್ಟಿದಾರಾ? ಮರಿಗೌಡರು ಸೈಟ್ ಕೊಟ್ಟಿದಾರಾ?
ಅಲ್ಲ, ಅವರು ಮೂಡಾಧ್ಯಕ್ಷ ಮಾಡಿದ್ದು ಸಿದ್ದರಾಮಯ್ಯನವರಲ್ಲ ಸರ್.
ಸಾ ಈಗ ಕಾರ್ಯಕರ್ತರನ್ನ ಈ ಈ ರಾಜ್ಯದಲ್ಲಿ ಸಾವಿರಾರು ಜನನ ಕಮಿಟಿಗಳಿಗೆ ಮಾಡ್ತಾರೆ. ಅದಕ್ಕೆ ಮಾಡಿದಷ್ಟಕ್ಕೆ ಅವ್ರ ಮೇಲೆ ಹೊರ ಒರೆಸ್ಬಿಡೋದಲ್ಲ, ನಾವು ಒಬ್ಬ ಜವಾಬ್ದಾರಿ ಕೊಟ್ಟದನ್ನ ನಾವು ಯಾವ ರೀತಿ ನಡವಳಿಕೆ ನಡ್ಕೋಬೇಕು ಅನ್ನೋದನ್ನ ನಾವು ಅದಕ್ಕೆ ಅನ್ಸ ಅನುಸರಣವಾಗಿ ಹೋಗ್ಬೇಕು ಅನ್ನೋ ಉದ್ದೇಶ ನಾ ಮಾತಾಡ್ತೇವೆ. ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಇಳಿಸಕ ಇನ್ನು ಯಾರ ಕೈಲೂ ಸಾಧ್ಯ ಇಲ್ಲ ಅದು.